ನೋಡೋಕೆ ಕೆಂಪು ಕೆಂಪುಗೆ ಮುದ್ದು ಮುದ್ದಾಗಿ ಇದೆ, ಹಾಗಂತ ಅದನ್ನ ತಿನ್ನೋಕ್ ಹೋದ್ರೆ ಮುಗೀತು ಕತೆ. ಯಾವ್ದ್ರ ಬಗ್ಗೆ ಹೇಳ್ತಿದ್ದೀನಿ ಅಂತ ಗೊತ್ತಾಯ್ತಾ? ಇಲ್ವಾ? ನಂಗೆ ಅದ್ರ ಬಗ್ಗೆ ಗೊತ್ತಾಗಿದ್ದು ನಮ್ ಇನ್ಫೋ ಗುರುಗಳು ಹೇಳಿದ ಮೇಲೇನೆ. ನಿಮ್ಗೂ ಅದ್ರ ಬಗ್ಗೆ ಗೊತ್ತಾಗ್ಬೇಕು ಅಂದ್ರೆ ನಮ್ ಇನ್ಫೋ ಗುರುಗಳ ಹತ್ರನೇ ಕೇಳ್ಬೇಕು. ಬನ್ನಿ ಕೇಳೇ ಬಿಡೋಣ.
ಯಾಕೋ ತುಂಬಾ ಸಪ್ಪಗಿದ್ಯಾ? ಏನಾದ್ರೂ ಒದೆಗಳು ಬಿದ್ವಾ ಮನೇಲಿ?
ನಮ್ಮಮ್ಮ ನನಗೆ ಬೈದ್ಬಿಟ್ರು ಕಣೆ.
ಅನ್ಕೊಂಡೆ ನಿನ್ ಮುಖ ನೋಡಿ. ಯಾಕೆ, ಏನಂತ ಬೈದ್ರು?
ಗಾಜಿನ ಲೋಟದಲ್ಲಿ ನೀರಿಟ್ಟಿದ್ರು, ಅದನ್ನ ತಗೊಳಕ್ ಹೋಗಿ ಕೆಳಗೆ ಬೀಳಿಸ್ಬಿಟ್ಟೆ. ಅದಕ್ಕೆ ಕೋತಿ ಕೈಗೆ ಗುಲ್ಗಂಜಿ ಕೊಟ್ಟಂಗೆ ನಿನ್ ಕತೆ ಅಂತ ಬೈಯೋದೆ.
<laughs> ಸರಿಯಾಗೇ ಹೇಳಿದ್ದಾರೆ, ಕೋತಿ ಅಂತ.
ನೀನು ಕೋತಿ, ನಾನಲ್ಲ. ಅದು ಸರಿ, ಗುಲ್ಗಂಜಿ ಅಂದ್ರೆ ಏನೇ, ಕುಡಿಯಕ್ ಬರುತ್ತಾ?
ಗುಲ್ಗಂಜಿ ಸಸ್ಯ ಜಾತಿಗೆ ಸೇರಿದ ಒಂದು ಬಳ್ಳಿಯಲ್ಲಿ ಬಿಡೋ ಬೀಜ. ಮೈದಾನಗಳಲ್ಲಿ ಹೇರಳವಾಗಿ ಕಾಣಿಸುತ್ತೆ. ಗುಲ್ಗಂಜಿನ ಇಂಗ್ಲಿಷ್ನಲ್ಲಿ ಇಂಡಿಯನ್ ಲಿಕರಿಸ್ ಮತ್ತೆ ಕ್ರಾಬ್ಸೈ ಅಂತ ಕರೀತಾರೆ. ವೈಜ್ಞಾನಿಕವಾಗಿ ಏಬ್ರಸ್ ಪ್ರಿಕಟೋರಿಯಸ್ ಅನ್ನೋದು ಗುಲಗಂಜಿಯ ಹೆಸರು.
ನೋಡಕ್ಕೆ ಹೆಂಗಿರುತ್ತೆ?
ಗುಲಗಂಜಿಯ ಬಳ್ಳಿ ಇತರ ಸಸ್ಯಗಳನ್ನ ಆಶ್ರಯವಾಗಿಟ್ಕೊಂಡು ಸುಮಾರು ಐದರಿಂದ ಆರು ಮೀಟರ್ ಎತ್ತರ ಬೆಳೀತವೆ. ಇದರ ಎಲೆಗಳು ನೋಡೋಕೆ ಗರಿ ರೂಪದಲ್ಲಿರುತ್ತೆ. ಒಂದೊಂದು ಗರಿಲು ಸುಮಾರು ಹತ್ತರಿಂದ ಇಪ್ಪತ್ತು ಚಿಕ್ಕ ಚಿಕ್ಕ ಎಲೆಗಳಿರ್ತವೆ. ಎಲೆಗಳ ಕೆಳಗೆ ಪುಟ್ಟ ಹೂಗೊಂಚಲಿರತ್ತೆ. ಹೂಗಳು ಕೂಡ ನೋಡೋಕೆ ಪುಟ್ಟ ಪುಟ್ಟದಾಗಿರ್ತವೆ ಕಣೋ.
ಮತ್ತೆ ಗುಲ್ಗಂಜಿ ಬೀಜ
ನೋಡೋಕೆ ಹವಳದ ತರ ಕೃತಕ ವಸ್ತುವಂತೆ ಕಾಣಿಸುತ್ತಾದ್ರೂ ಇದು ಪ್ರಕೃತಿ ದತ್ತವಾದದ್ದು. ಅವರೆಕಾಯಿ ಅಂತ ಇದರ ಕಾಯಲ್ಲಿ ಬೀಜಗಳಿರ್ತವೆ. ನೋಡೋಕೆ ಕಡು ಕೆಂಪಗಿನ ಬಣ್ಣ, ಮೇಲೆ ಸಣ್ಣ ಟೊಪ್ಪಿಯಂತೆ ಕಪ್ಪು ಬಣ್ಣದ ಚುಕ್ಕಿ ಇದ್ದು ಸೂಪರ್ ಆಗಿರುತ್ತೆ. ಆದ್ರೆ ಎಷ್ಟು ಸುಂದರನೋ ಅಷ್ಟೇ ಡೇಂಜರಸ್ ಕೂಡ ಇದು.
ಡೇಂಜರಸ್ಸಾ? ಯಾಕೆ?
ಹೂ ಕಣೋ, ತೊಗರಿ ಕಾಳಿನಷ್ಟು ಗಾತ್ರ ಇರೋ ಈ ಗುಲ್ಗಂಜಿ ತುಂಬಾ ವಿಷಕಾರಿ. ಇದರಲ್ಲಿ ಅಬ್ರಿನ್ ಅನ್ನುವ ಅಪಾಯಕಾರಿ ಅಂಶವಿದೆಯಂತೆ. ಅದು ನಾಗರಹಾವಿನ ವಿಷಕ್ಕಿಂತಲೂ ಹೆವಿ ವಿಷ ಅಂತೆ.
ಅಮ್ಮ, ಭಯ ಹುಟ್ಟಿಸ್ತೀಯಲ್ಲೇ. ಹೋಗ್ಲಿ, ಇದ್ರ ತವ್ರ ಮನೆ ಯಾವುದು?
ಭಾರತ, ಮಲೇಷ್ಯಾ, ಇಂಡೋನೇಷ್ಯಾ ಇವೆಲ್ಲ ಗುಲ್ಗಂಜಿಯ ತವರು. ಚೀನಾದಲ್ಲಿ ಗುಲ್ಗಂಜಿಯನ್ನ ಪ್ರೀತಿಯ ಸಂಕೇತವಾಗಿ ಬಳಸ್ತಿದ್ರು ಅಂತ ಹೇಳಲಾಗತ್ತೆ. ಆಮೇಲೆ ತುಂಬಾ ಹಿಂದೆ ಅಕ್ಕಸಾಲಿಗರು ಗುಲ್ಗಂಜಿಯನ್ನ ಬಂಗಾರ ತೂಕ ಮಾಡೋದಕ್ಕೆ ಬಳಸ್ತಿದ್ರು ಅನ್ನೋ ಮಾಹಿತಿನೂ ಇದೆ.
ಏನೇ ಇದು ವಿಷ ಅಂತೀಯ, ಪ್ರೀತಿಯ ಸಂಕೇತ ಅಂತೀಯ, ಸ್ವಲ್ಪ ಬಿಡಿಸಿ ಹೇಳಬಾರ್ದಾ?
ಹ್ಞೂ ಕೇಳು, ಗುಲ್ಗಂಜಿ ವಿಷ ನಿಜ, ಆದ್ರೆ ಪೂರ್ತಿ ಸಸ್ಯನೇ ವಿಷ ಅಲ್ಲ. ಅಂದ್ರೆ ಗುಲಗಂಜಿಯ ಬೀಜದಲ್ಲಿ ಮಾತ್ರ ವಿಷ ಇರುತ್ತೆ. ಅದರ ಕಾಂಡ, ಎಲೆ ಇವುಗಳಲ್ಲೆಲ್ಲ ವಿಷ ಇರೋದಿಲ್ಲ. ಗುಲ್ಗಂಜಿ ಬೀಜವನ್ನ ಅಗಿಯದೆ ಹಾಗೆ ನುಂಗಿದ್ರೆ ಏನ್ ಪ್ರಾಬ್ಲಮ್ ಆಗೋದಿಲ್ಲ. ಆದ್ರೆ ಅದನ್ನ ಬಾಯಲ್ಲಿ ಜಗಿದರೆ ಅಥವಾ ಅದನ್ನ ಪುಡಿ ಮಾಡಿ ತಿಂದ್ರೆ ಅಪಾಯ ಕಟ್ಟಿಟ್ಟ ಬುತ್ತಿ. ಇದರಲ್ಲಿರೋ ಕೇವಲ ಮೂರು ಮೈಕ್ರೋಗ್ರಾಂನಷ್ಟು ವಿಷ ಒಂದು ಜೀವನ ಬಲಿ ತಗೊಳ್ಳೋಕ್ ಸಾಕಂತೆ.
ಯಪ್ಪ, ಇದರಿಂದ ಏನು ಉಪಯೋಗ ಇಲ್ವಾ?
ಹಾಗಂತ ಯಾರು ಹೇಳಿದ್ದು? ಗುಲಗಂಜಿ ಬೀಜ ವಿಷನೇ ಆದ್ರೂ ಅದರ ಎಲೆ ಬೇರುಗಳಲ್ಲಿ ಔಷಧೀಯ ಗುಣಗಳಿವೆಯಂತೆ. ಗುಲಗಂಜಿಯ ಎಲೆನ ಸುಮ್ನೆ ಬಾಯಿಗೆ ಹಾಕೊಂಡ್ ಜಗದ್ರೆ ಒಂದೆರಡು ದಿನಗಳಲ್ಲಿ ಬಾಯಿ ಹುಣ್ಣು ಮತ್ತು ದುರ್ವಾಸನೆ ಮಾಯ ಆಗುತ್ತೆ ಅಂತ ಹೇಳ್ತಾರೆ. ಗುಲಗಂಜಿ ಬೇರಿನ ಪುಡಿಯಿಂದ ಕೆಮ್ಮು ನಿವಾರಣೆ ಆಗತ್ತೆ ಅಂತಾನೂ ಹೇಳ್ತಾರೆ. ಹಾಗಂತ ನೀನೇ ಪ್ರಯೋಗ ಮಾಡೋಕ್ ಹೋಗ್ಬೇಡ.
ಇದನ್ನ ಉಪಯೋಗಿಸೋಕು ಮುಂಚೆ ತಜ್ಞ ವೈದ್ಯರ ಸಲಹೆ ಪಡೆಯೋದು ಒಳ್ಳೇದು. ಯಾಕಂದ್ರೆ ಒಬ್ರಿಗಾದ್ರೆ ಮತ್ತೊಬ್ರಿಗೆ ಆಗದೆ ಇರ್ಬೋದಲ್ವಾ? ಅದಕ್ಕೆ ಹೇಳ್ದೆ, ಕೇರು ನಿನ್ಮೇಲೆ.
ಹಾಂ ಹೌದು, ಏನೋ ಆಗೋಕೆ ಹೋಗಿ ಇನ್ನೇನೋ ಆದ್ರೂ ಕಷ್ಟ.
ಆಮೇಲೆ ಗುಲ್ಗಂಜಿ ಬೀಜ ನೋಡೋಕ್ ಸುಂದರವಾಗಿರುತ್ತೆ, ಹರಳಿನ ತರ ಇರುತ್ತೆ ಅಲ್ವಾ? ಅದಕ್ಕೆ ಇದರಿಂದ ಆಭರಣ ತಯಾರು ಮಾಡಿನೂ ಧರಿಸ್ತಾರೆ ನಮ್ ಜನ. ಕತ್ತಿಗೆ ಸರ, ಕೈಗೆ ಬ್ರೇಸ್ಲೆಟ್, ಹೀಗೆ.
ನಮ್ಮ ಜನ ಎಂತೆಂದ್ರಲ್ಲೂ ಟ್ರೆಂಡ್ ಕ್ರಿಯೇಟ್ ಮಾಡ್ತಾರೆ ಅಂತ ಕ್ವಿಕ್ ಕ್ರಾಫ್ಟಲ್ಲಿ ತೋರಿಸ್ತಾ ಇರ್ತಾರಲ್ವಾ, ಅದ್ರ ನೋಡಿ ತಿಳ್ಕೊಂಬಿಟ್ಟಿದ್ದೀನಿ. ಸರಿ, ನಾನೇನು ಹೋಮ್ವರ್ಕ್ ಮಾಡಿಲ್ಲ, ನಾಳೆ ಸಿಗ್ತೀನಿ.
ಬಾಯ್.